ಹದಿನೇಳು ವರ್ಷ ಕಾದಿದ್ದು ಆಯಿತು, ಹದಿನೆಂಟನೇ ಸೀಸನ್ನಲ್ಲಿ ಕಪ್ ಗೆದ್ದಿದ್ದು ಆಯಿತು. ಆರ್ ಸಿ ಬಿ ಕಪ್ ಗೆದ್ದ ಖುಷಿಯಲ್ಲಿ ದುರಂತವೂ ನಡೆದು ಹೋಗಿಯೂ ಆಯಿತು. ಇಷ್ಟೆಲ್ಲ ಆದರೂ ಜನರನ್ನ ಕಾಡ್ತಾ ಇರುವ ಪ್ರಶ್ನೆ ಒಂದೇ, ವಿಜಯ ಮಲ್ಯ ಬಿಟ್ಟ ಮೇಲೆ ಆರ್ ಸಿ ಬಿ ಓನರ್ ಯಾರು ಅನ್ನೋದು. ಬೇರೆ ಎಲ್ಲ ತಂಡದ ಓನರ್ಗಳು ಕಾಣ್ತಾರೆ, ಆದರೆ ಆರ್ ಸಿ ಬಿ ಓನರ್ ಯಾಕೆ ಕಾಣಿಸಿಕೊಳ್ಳಲ್ಲ? ದುರಂತ ನಡೆದಾಗಲೂ ಆರ್ ಸಿ ಬಿ ಓನರ್ ಯಾರು ಅನ್ನೋದು ಕೂಡ ಗೊತ್ತಾಗಿಲ್ಲ, ಒಂದು ಪೋಸ್ಟ್ ಕೂಡ ಹಾಕಿಲ್ಲ, ಯಾಕೆ ಅನ್ನೋದು. ಬನ್ನಿ ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ಆರ್ ಸಿ ಬಿಯ ನಿಜವಾದ ಓನರ್ ಯಾರು, ಯಾರ ಕೈಯಲ್ಲಿ ಈ ಫ್ರಾಂಚೈಸಿ ಉಂಟು, ಯಾಕೆ ಈ ಫ್ರಾಂಚೈಸಿ ಮಾಲೀಕರು ಕಾಣಿಸಿಕೊಳ್ಳಲ್ಲ, ಏನ್ ಮಾಡ್ತಿದೆ ಆರ್ ಸಿ ಬಿ ಫ್ರಾಂಚೈಸಿ ಅನ್ನೋದನ್ನ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ, ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. R C B R C B R C B ಕಳೆದ ಹದಿನೆಂಟು ವರ್ಷಗಳಿಂದ ಕೋಟಿ ಕೋಟಿ ಅಭಿಮಾನಿಗಳು ಆರಾಧನೆ ಮಾಡ್ತಿರುವ ಹೆಸರು. ಆರ್ ಸಿ ಬಿಗಾಗಿ ಜೀವ ಬೇಕಾದರೂ ಬಿಡೋಕೆ ರೆಡಿ ಅನ್ನೋದನ್ನ ಆರ್ ಸಿ ಬಿ ಕಪ್ ಗೆದ್ದ ಮೇಲೆ ಫ್ಯಾನ್ಸ್ ತೋರಿಸಿಕೊಟ್ಟಿದ್ದಾರೆ. ಚಿನ್ನಸ್ವಾಮಿಯಲ್ಲಿ ನಡೆದ ದುರಂತ ಹದಿನೆಂಟು ವರ್ಷದ ನಂತರ ಕಪ್ ಗೆದ್ದ ಖುಷಿಯನ್ನ ಹದಿನೆಂಟು ಗಂಟೆ ಕೂಡ ಇರೋದಕ್ಕೆ ಬಿಟ್ಟಿಲ್ಲ. ಈಗ ಎಲ್ಲರನ್ನ ಕಾಡುವ ಪ್ರಶ್ನೆ ಏನಂದ್ರೆ, ಕೋಟಿ ಕೋಟಿ ಫ್ಯಾನ್ಸ್ ಪೂಜಿಸುವ ಈ ಆರ್ ಸಿ ಬಿ ತಂಡದ ಓನರ್ ಯಾರು ಅನ್ನೋದು. ಯಾಕಂದ್ರೆ ಆರ್ ಸಿ ಬಿಗಾಗಿ ಪ್ರಾಣ ಬಿಟ್ಟರು ಈ ಫ್ರಾಂಚೈಸಿ ಓನರ್ ಅನ್ನೋರು ಒಂದು ಸಂತಾಪ ಕೂಡ ಸೂಚಿಸಿಲ್ಲ. ಯಾಕೆ ಅನ್ನೋ ಪ್ರಶ್ನೆ ಸಾಕಷ್ಟು ಜನಕ್ಕೆ ಕಾಡ್ತಾ ಇದೆ. ಅಂದಹಾಗೆ ಕರ್ನಾಟಕವನ್ನ ಪ್ರತಿನಿಧಿಸುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎರಡ್ ಸಾವಿರದ ಎಂಟರಲ್ಲಿ ಹುಟ್ಟಿಕೊಳ್ತು. ಉದ್ಘಾಟನಾ I P ಎಲ್ನಲ್ಲಿ ಚೊಚ್ಚಲ ಪ್ರವೇಶ ಮಾಡಿದ ಫ್ರಾಂಚೈಸಿ ಆರ್ ಸಿ ಬಿ ಆಗಿದೆ. ಎರಡ್ ಸಾವಿರದ ಎಂಟರಿಂದ ಅಂದ್ರೆ ಆರಂಭದಿಂದ ಆಡ್ತಿರುವ ಆರ್ ಸಿ ಬಿ ಎರಡ್ ಸಾವಿರದ ಒಂಬತ್ತು, ಹನ್ನೊಂದು, ಹದಿನಾರರ I P ಎಲ್ನಲ್ಲಿ ಫೈನಲ್ ತಲುಪಿತ್ತಾದ್ರೂ ರನ್ನರ್ ಅಪ್ ಆಗಿ ಉಳಿತು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸೀಸನ್ನಲ್ಲಿ ಪ್ಲೇ ಆಫ್ ಅನ್ನು ಪ್ರವೇಶಿಸಿತ್ತು. ಆದರೆ ಈ ಸಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹದಿನೆಂಟನೇ ಸೀಸನ್ನಲ್ಲಿ ಕಪ್ ಗೆದ್ದಿದೆ. ಈ ಕಪ್ನಿಂದ ಆರ್ ಸಿ ಬಿ ಫ್ರಾಂಚೈಸಿ ಕೋಟಿ ಕೋಟಿ ಹಣ ಗಳಿಸಿದ್ರೆ ಹನ್ನೊಂದು ಜನ ಅಮಾಯಕ ಫ್ಯಾನ್ಸ್ ಪ್ರಾಣ ಬಿಟ್ಟಿದ್ದಾರೆ. ಎರಡು ಸಾವಿರದ ಹದಿನಾರರ ತನಕ ಮಲ್ಯ ಕೈಯಲ್ಲಿದ್ದ ಆರ್ ಸಿ ಬಿ. ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆಯಾದ ಆರ್ ಸಿ ಬಿಯನ್ನ ವಿಜಯ್ ಮಲ್ಯ ನೂರ ಹನ್ನೊಂದು ಪಾಯಿಂಟ್ ಆರು ಮಿಲಿಯನ್ಗೆ ಖರೀದಿ ಮಾಡ್ತಾರೆ. ಆ ಸಮಯದಲ್ಲಿ ಎರಡನೇ ಅತ್ಯಂತ ದುಬಾರಿ I P L ತಂಡವಾಗಿತ್ತು. ಎಂಟು ವರ್ಷಗಳ ಕಾಲ ಆರ್ ಸಿ ಬಿಯನ್ನ ಫುಲ್ ಜೋಶ್ನಲ್ಲಿ ವಿಜಯ ಮಲ್ಯ ನಡೆಸಿದ್ರು. ಯಾವ ಮಾಲೀಕರು ಮಾಡದ ರೀತಿಯಲ್ಲಿ ಆರ್ ಸಿ ಬಿಯನ್ನ ಕಟ್ಟಿ ಬೆಳೆಸಿದ್ರು. ಇವರ ಎಂಜಾಯ್ಮೆಂಟ್ ಕೂಡ ಹಾಗೆ ಇತ್ತು ಬಿಡಿ. ಆದರೆ ಸಾಲದ ಸುಳಿಯಲ್ಲಿ ಸಿಲುಕಿದ್ದ ವಿಜಯ ಮಲ್ಯಗೆ ಆರ್ ಸಿ ಬಿ ಕೈತಪ್ಪಿ ಹೋಯಿತು. ಎರಡು ಸಾವಿರದ ಹದಿನಾರರಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ ಮಲ್ಯ ದೇಶವನ್ನೇ ಬಿಡಬೇಕಾಯಿತು. ವಿಜಯ ಮಲ್ಯ ಬಿಟ್ಟು ಹೋದ್ಮೇಲೆ ಆರ್ ಸಿ ಬಿಯ ಮಾಲೀಕರು ಯಾರು ಅಂತ ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಅಷ್ಟರ ಮಟ್ಟಿಗೆ ಮಲ್ಯ ಅವರು ಬೆಂಗಳೂರು ತಂಡದ ಬುಡವನ್ನ ಭದ್ರಗೊಳಿಸಿದ್ರು.
ಈಗ ಯು ಎಸ್ ಎಲ್ ಕೈಯಲ್ಲಿದೆ ಆರ್ ಸಿ ಬಿ ಫ್ರಾಂಚೈಸಿ. ಎರಡು ಸಾವಿರದ ಹದಿನಾರರಲ್ಲಿ ಕಾನೂನು ಹೋರಾಟದಲ್ಲಿ ವಿಜಯ್ ಮಲ್ಯ ಅವರು ಯು ಎಸ್ ಎಲ್ ತೊರೆದ ಮೇಲೆ ಆರ್ ಸಿ ಬಿಯ ಸಂಪೂರ್ಣ ಹತೋಟಿ ಡಿಯೋಜಿಯೋ ಒಡೆತನದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ಗೆ ಹೋಯಿತು. ಎರಡು ಸಾವಿರದ ಹದಿನಾರರಿಂದ ಮಲ್ಯ ಅವರಿಗೆ ಆರ್ ಸಿ ಬಿ ಮೇಲೆ ಯಾವುದೇ ಹಿಡಿತ ಇರಲಿಲ್ಲ. ಈಗ R C B United Spirit ಲಿಮಿಟೆಡ್ನ ಮಾಲೀಕತ್ವದಲ್ಲಿ ಇದೆ. ಇದರ ಅಧ್ಯಕ್ಷರು ಪ್ರಥಮೇಶ್ ಮಿಶ್ರಾ ಮತ್ತು ಸಿಇಒ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಹೀನಾ ನಾಗರಾಜ್. ಸುಮಾರು ಇನ್ನೂರು ವರ್ಷಗಳ ಹಳೆಯದಾದ ಯುನೈಟೆಡ್ ಸ್ಪಿರಿಟ್ ಕಂಪನಿಯು ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಆರಂಭವಾಯಿತು. ಈ ಕಂಪನಿಯು ದೇಶದ ಅತ್ಯಂತ ಅಗ್ಗದ ಮದ್ಯವಾದ ಮ್ಯಾಕ್ಡೊವೆಲ್ಸ್ ಉತ್ಪಾದನೆ ಮಾಡುತ್ತೆ. ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ ಕಂಪನಿಯನ್ನ ವಿದೇಶಿ ಕಂಪನಿಯಾದ ಡಯಾಜಿಯೋ ನಿರ್ವಹಿಸ್ತಾ ಇದೆ. ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ನ ಐವತ್ತೈದು ಪಾಯಿಂಟ್ ಎಂಟು ಎಂಟರಷ್ಟು ಷೇರು ಡಯೋಜಿಯೋ ಕಂಪನಿಯ ಕೈಯಲ್ಲಿದೆ. ಹೀಗಾಗಿ ಆರ್ ಸಿ ಬಿಯ ಮೂಲ ಓನರ್ ಈಗ ವಿದೇಶಿ ಕಂಪನಿಯಾದ ಡಯೋಜಿಯೋ ಆಗಿದೆ. ಆರ್ ಸಿ ಬಿ ಗೆಲ್ತಾ ಇದ್ದಂತೆ ಲಂಡನ್ನಲ್ಲಿರುವ ಈ ಡಯೋಜಿಯೋ ಕಂಪನಿ ಒಂದೇ ದಿನದಲ್ಲಿ ಮೂರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮಾರುಕಟ್ಟೆ ಸಂಪತ್ತು ಹೆಚ್ಚಿಸಿಕೊಂಡಿದೆ. ಇಲ್ಲಿ ಒಂದು ಮ್ಯಾನೇಜ್ಮೆಂಟ್ ಮಾಡಿಬಿಟ್ಟಿದ್ದು ಆರ್ ಸಿ ಬಿ ಆಗು ಹೋಗುಗಳನ್ನು ನೋಡಿಕೊಳ್ತಾ ಇದೆ. ನೋಡಿ, ಇಲ್ಲಿ ಆರ್ ಸಿ ಬಿಯನ್ನ ಅಭಿಮಾನಿಗಳು ಕಟ್ಟಿ ಬೆಳೆಸ್ತಾ ಇದ್ರೆ, ಆರ್ ಸಿ ಬಿಗಾಗಿ ಜೀವ ಕೊಡ್ತಾ ಇದ್ರೆ, ಇನ್ನೆಲ್ಲೋ ಕುಳಿತವರು ಹಣ ಮಾಡಿ ನೆಮ್ಮದಿಯಾಗಿದ್ದಾರೆ. ನಮಗೆ ಅಭಿಮಾನ ಆದ್ರೆ ಫ್ರಾಂಚೈಸಿಗೆ ಹಣದ ಮೂಲ ಅಷ್ಟೇ. ಅಭಿಮಾನ ಇರಲಿ, ಆದರೆ ಹುಚ್ಚು ಅಭಿಮಾನ ಬೇಡ ಅಷ್ಟೇ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ನಮಸ್ಕಾರ.